ಹೇಳಿ, ಏನು ವಿಚಾರವಾಗಿ ಕರೆದಿರೋದು?
ಇವತ್ತು ಟಿ ಬೇಗೂರು ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಹತ್ತೊಂಬತ್ತು ಜನ ಸದಸ್ಯರ ಮೇಲೆ ಇವರು ಏನು ದೊಡ್ಡಕೆರೆ ಚಿಕ್ಕೆರೆ ಹೋರಾಟ ಸಮಿತಿ, ಕರಿತಿಮ್ಮರ ಸ್ವಾಮಿ ತೆಪ್ಪೋತ್ಸವ ಸಮಿತಿ ಹಾಗೂ ಇನ್ನು ಇತರರು ಮಾಡಿರುವಂಥ ಅಪಾದನೆ ಎಲ್ಲ ಈ ಏನು ಈ ಗುತ್ತಿಗೆದಾರರಿಂದ ಹಣ ಪಡೆದ್ಬಿಟ್ಟು ಹತ್ತೊಂಬತ್ತು ಜನನು ಕಾಮಗಾರಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವಕ್ಕೆ ಏನು ಪೈಪ್ಲೈನ್ ಮಾ ಅಳವಡಿಸ್ತಾ ಇದ್ದಾರೆ, ಅವ್ರ ಕಡೆಯಿಂದ ನಾವು ಹಣ ಪಡೆದಿದ್ದೀವಿ ಅನ್ನೋದನ್ನು ಇದು ನೂರಕ್ಕೆ ನೂರು ಸತ್ಯವಾ ದೂರವಾ ಸತ್ಯಕ್ಕೆ ದೂರವಾದ ಮಾತು. ಒಂದು ಈ ಇದ್ರ ಉದ್ದೇಶ ಇವರು ವೃಷಭಾವತಿ ನೀರಿನ ಹೋರಾಟಕ್ಕೆಲ್ಲ ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆ ದೃಷ್ಟಿಯಲ್ಲಿ ಇಟ್ಕೊಂಡು ಇದನ್ನು ದುರುದ್ದೇಶದಿಂದ ನಮ್ಮ ಮೇಲೆ ಆಪಾದನೆ ಮಾಡಿದ್ದಾರೆ. ಇದು ನಾವು ಗ್ರಾಮ ಪಂಚಾಯತಿಯಲ್ಲಿ ಈ ವಿಚಾರದ ಬಗ್ಗೆ ನಾವು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಳಗೆ ಈ ಪೈಪ್ಲೈನ್ ಕಾಮಗಾರಿ ನಡೀತಾ ಇದೆ, ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಲೇಬೇಕು, ಅದು ನಮ್ಮ ನಮ್ಮ ಕರ್ತವ್ಯ. ಅದು ನಾವು ಮಾಡಿ ಏನಂತ ಹೇಳಿದ್ದೀವಿ, ರೆಜುಲೇಷನ್ ಮಾಡಿದ್ದೀವಿ ಅಂದರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಾದು ಹೋಗುವಂಥ ಪೈಪ್ಲೈನು ಮಾಡ್ಕೊಂಡು ಹೋಗಲಿ, ಅದಕ್ಕೆ ನಮ್ಮದೇನು ತಕರಾರಿಲ್ಲ. ಆದರೆ ಚಿಕ್ಕೆರೆ ಮತ್ತು ದೊಡ್ಡಕೆರೆ ಎರಡೂ ಕೆರೆ ಈ ಧಾರ್ಮಿಕವಾಗಿ ಒಂದು ಬಾಂಧವ್ಯ ಇರೋಂಥ ಕೆರೆಗಳು. ಶತಮಾನ ಕಾಲದಿಂದ ಈ ಚಿಕ್ಕೆರೆ ಮತ್ತು ದೊಡ್ಡಕೆರೆಯಲ್ಲಿ ತೆಪ್ಪೋತ್ಸವ ನಮ್ಮ ಕರಿತಿಮ್ಮರಾಯ ಸ್ವಾಮಿ ದೇವಸ್ಥಾನದ್ದು ಮಾಡ್ತಾಯಿದ್ವಿ. ಆ ನಮ್ಮ ಬುದ್ಧಿ ಕಂಡ ಮೇಲೂ ನಮ್ಮ ಕಾಲದಲ್ಲೂ ಪಂಚಾಯತಿಯಲ್ಲಿದ್ದಾಗ ಮಾನ್ಯ ಮುನಿಯಪ್ಪರು, ನಾವು ನಮ್ಮ ಎಲ್ಲ ಸದಸ್ಯರು ಸೇರಿ ತೆಪ್ಪೋತ್ಸವನೂ ಮಾಡಿದ್ದೀವಿ. ಆದರೆ ಇದನ್ನು ದುರುದ್ದೇಶ ಇಟ್ಕೊಂಡು ನಾವು ಅದನ್ನು ವಿಶ್ವಾವತಿ ನೀರು ಬಿಡಿಸ್ತಾರೆ ಅಂತ ಅಂದರೆ ಇದರಲ್ಲಿ ಇವ್ರು ಮಾಡಿರೋಂಥ ಅಪರ ಆರೋಪ ಪೂರ್ತಿ ಸುಳ್ಳು. ಇದರಲ್ಲಿ ಇನ್ನೊಂದೇನಿದೆ ಅಂದರೆ ಇವರು ಯಾವಾಗ ಇನ್ನು ಮೂರು ನಾಲ್ಕು ತಿಂಗಳು ಗ್ರಾಮ ಪಂಚಾಯತಿ ಚುನಾವಣೆ ಇರೋದ್ರಿಂದ ಆ ದೂರದೃಷ್ಟಿ ಇಟ್ಕೊಂಡಿದ್ದಾರೆ ಹೊರತು ಬೇರೆ ಉದ್ದೇಶ ಇವ್ರಿಗಿಲ್ಲ. ನಾವು ಇದನ್ನು ರೆಜುಲೇಷನಲ್ಲಿ ಏನು ಮಾಡಿದ್ದೀವಿ ಅಂದರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೋಗುವಂಥ ಕ ಪೈಪ್ಲೈನ್ ಕಾಮಗಾರಿಗೆ ನಮ್ಮದೇನು ತಂಟೆ ತಕರಾರಿಲ್ಲ, ನಡ್ಸ್ಕೊಂಡು ಹೋಗಲಿ. ಆದರೆ ನಮ್ಮ ಎರಡೂ ಕೆರೆಗೆ ಆ ನೀರು ಬೇಡ, ಬಿಡೋದಾದರೆ ಎತ್ತಿನ ಹೊಳೆ ನೀರು ಬಿಡಲಿ, ನಮಗೂ ಅನುಕೂಲ ಆಗ್ತದೆ, ಆ ದೇವ್ರ ತೆಪ್ಪೋತ್ಸವ ಮಾಡೋಕ್ಕೂ ಅನುಕೂಲ ಆಗ್ತದೆ ಅನ್ನೋದನ್ನ ನಾವು ಮನವಿ ಮಾಡಿದ್ದೀವಿ. ನಮ್ಮ ಶಾಸಕರಲ್ಲೂ ಇದನ್ನು ಹೇಳಿದ್ದೀವಿ. ಶಾಸಕರು ನಮ್ಗೆ ಭರವಸೆ ನೀಡಿದ್ದಾರೆ ಏನಂತ, ಯಾವುದೇ ಕಾರಣದಿಂದ ನಾನು ನಾನು ಮಹಾನ್ ದೈವಭಕ್ತ, ನಿಮ್ಮ ನಿಮಗೆ ಆ ಚಿಕ್ಕೆರೆಗಾಗಲಿ ದೊಡ್ಡ ಕೆರೆಗಾಗಲಿ ಮತ್ತು ಗಂಗಮ್ಮನ ಕೆರೆಗಾಗಲಿ ನಾವು ಯಾವುದೇ ಕಾರಣದಿಂದ ನೀರು ಬಿಡಿಸಲ್ಲ, ನೀರು ಬಿಡಲ್ಲ, ನಿಮಗೆ ಬಿಟ್ಟರೆ ಎತ್ತಿನ ಹೊಳೆ ನೀರೇ ತಂದುಬಿಡ್ತೀವಿ ಅಂತ ಹೇಳಿದ್ದಾರೆ. ಇದು ಏನಂದರೆ ಅಭಿವೃದ್ಧಿ ವಿರೋಧ. ಈಗ ಯಾಕೆಂದರೆ ಮಿಂಚಿನ ವೇಗದಲ್ಲಿ ಇತ್ತೀಚಿನಿಗೆ ನೆಲಮಂಗಲ ತಾಲೂಕಲ್ಲಿ ಎಲ್ಲರಿಗೂ ನೋಡಿರೋದೆ, ಶಾಸಕರು ಶೀಘ್ರವಾಗಿ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಅತಿ ಯಾಕೆಂದರೆ ಹಿಂದೆ ಆಗದಂಥ ಕೆಲವು ಕಾಮಗಾರಿಗಳು ನಡೀತಾ ಇದೆ. ನಾವು ಅದು ಅದನ್ನು ನೋಡಿ ವಿರೋಧ ವ್ಯಕ್ತಪಡಿಸ್ಬೇಕು ಅಂದರೆ ಏನನ್ನ ಆರೋ ಇದು ಆರೋಪ ಅಂದರೆ ಇದು ಹಗರಣ ಇದ್ದರೆ ಅವ್ರು ಮಾಡಲಿ, ನಮ್ದು ಅದಕ್ಕೆ ತಕರಾರಿಲ್ಲ. ಸುಮ್ಮ ಸುಮ್ಕೆನೆ ಈ ಗ್ರಾಮ ಪಂಚಾಯತಿ ಸದಸ್ಯ ಮನೆ ಮನೆಗೆ ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಜನ ಸದಸ್ಯರು ನೋಡಿ ಇಲ್ಲಿ ಏನಂತ ಹಂಚಿದ್ದಾರೆ ಮನೆ ಮನೆಗೂ, ಏನಂತ ಹತ್ತೊಂಬತ್ತು ಜನ ಸದಸ್ಯರು ಹಣ ತಗೊಂಡಿದ್ದಾರೆ ಯಾರು ಕಾಂಟ್ರಾಕ್ಟ್ ಗುತ್ತಿಗೆದಾರರಿಂದ ಅಂತ. ಆದರೆ ಇದು ಸತ್ಯಕ್ಕೆ ದೂ ಸುಳ್ಳು. ಇವರು ಇವ್ರು ಹೇಳಿರೋದು ಸತ್ಯಕ್ಕೆ ದೂರವಾದ ಮಾತು. ಯಾಕೆಂದರೆ ಇದು ಮುಂದಿನ ಚುನಾವಣೆ ದೃಷ್ಟಿಯಲ್ಲಿ ಇಟ್ಕೊಂಡು ಅವ್ರಿಗೆ ಕೆಲಸ ಮಾಡಿದ್ದಾರೆ ಅಂತ ನಾವು ತಿಳ್ಕೊಬೇಕಾಗುತ್ತೆ.